ಸದ್ಗುರು ಮಹಿಮೆ ಅಧ್ಯಾಯ ನೂರ ಹತ್ತೊಂಬತ್ತು, ಅಮ್ಮನ ಕಾಳಜಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ನಾನು ಆ ಪ್ರಾಂಶುಪಾಲರ ಮಾತನ್ನು ಶ್ರದ್ಧೆಯಿಂದ ಆಲಿಸುತ್ತಿದ್ದಾಗ ಅವರ ಧರ್ಮಪತ್ನಿ ಕುತೂಹಲದಿಂದ ಇನ್ನಷ್ಟು ವಿಚಾರಗಳನ್ನು ಹೇಳತೊಡಗಿದರು. ನೋಡಿ, ನಾವು ಅಪರೂಪಕ್ಕೊಮ್ಮೆ ಸಖರಾಯ್ ಪಟ್ಟಣಕ್ಕೆ ಬರುತ್ತಿದ್ದೆವಾದರೂ ಆ ಗುರುವಿನ ಕೃಪೆ ಸದಾ ನಮ್ಮ ಮೇಲಿರುವ ಅನುಭವ ನಮಗಾಗಿದೆ. ನಾವು ನಿಮ್ಮ ಹೆಸರನ್ನು ಅಲ್ಲಿ ಆಗಾಗ ಕೇಳುತ್ತಿದ್ದೆವು. ಇಂದು ನಿಮ್ಮನ್ನು ನೋಡುವ ಅವಕಾಶ ಒದಗಿ ಬಂದಿದೆ. ಅದು ನಮ್ಮ ಗುರುಗಳ ಚರಿತ್ರೆಯು ನಿಮ್ಮ ಕೈಯಿಂದ ರಚಿತವಾಗುತ್ತಿದೆ ಎಂದರೆ ಅದು ಆ ಸದ್ಗುರು ನಿಮಗೆ ನೀಡಿದ ಭಿಕ್ಷೆ ಎಂದುಕೊಳ್ಳಿ ಎಂದು ನುಡಿದು ತನ್ನ ಅನುಭವವನ್ನು ಹೀಗೆ ಹೇಳತೊಡಗಿದರು. ನಾವು ಸಾಗರ ಮೂಲದವರಾಗಿದ್ದು ನಮ್ಮ ತಂದೆ ತೀರಿಕೊಂಡ ಮೇಲೆ ನಮ್ಮ ತಾಯಿಯನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗಬಯಸಿದೆವು. ಆದರೆ ಅಮ್ಮ ನಮ್ಮೊಂದಿಗೆ ಬರಲಿಲ್ಲ. ಮಾತ್ರವಲ್ಲ, ನನ್ನ ಅಣ್ಣ ತಮ್ಮಂದಿರೊಂದಿಗೂ ಹೋಗಲಿಲ್ಲ. ಆ ಇಳಿ ವಯಸ್ಸಿನಲ್ಲಿ ತಾವೊಬ್ಬರೇ ಆ ಮನೆಯಲ್ಲಿರುತ್ತಿದ್ದರು. ಆ ವಯಸ್ಸಿನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೇನು ಗತಿ ಎಂಬುದು ನಮಗೆ ಆತಂಕ ಉಂಟು ಮಾಡಿತ್ತು. ಒಮ್ಮೆ ಸಖರಾಯಪಟ್ಟಣಕ್ಕೆ ಹೋದಾಗ ನಮ್ಮ ತಾಯಿಯವರ ಬಗೆಗಿನ ನಮ್ಮ ಕಾಳಜಿ, ಆತಂಕವನ್ನು ಗುರುನಾಥರಲ್ಲಿ ಹೇಳಿದೆವು. ಆಗ ಗುರುನಾಥರು ಸ್ವಲ್ಪ ಹೊತ್ತು ಸುಮ್ಮನಿದ್ದು ತಟ್ಟನೆ ಹೀಗೆ ಹೇಳಿದರು. ನೋಡಿ, ನಿಮ್ಮ ತಾಯಿ ಸದ್ಯದಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯಲಿರುವ ನಿಮ್ಮ ಬಂಧುವೊಬ್ಬರ ವಿವಾಹ ಸಮಾರಂಭಕ್ಕೆ ಬರುವರು. ಆಗ ಅವರನ್ನು ಕರೆದುಕೊಂಡು ಹೋಗಿ ದ್ರಾಕ್ಷಿ ಹಣ್ಣಿನ ರಸ ಕುಡಿಸಿಬಿಡಿ ಸಾಕು. ಆಮೇಲೆ ಅವರೇ ನಿಮ್ಮೊಂದಿಗೆ ಬರುವರು, ಒಂಟಿಯಾಗಿ ಇರಬಯಸುವುದಿಲ್ಲ ಎಂದರು. ಆಶ್ಚರ್ಯವೆಂದರೆ ನಮ್ಮ ಬಂಧುಗಳ ವಿವಾಹ ಸಮಾರಂಭದ ಬಗ್ಗೆ ನಾವು ಗುರುನಾಥರಲ್ಲಿ ಎಂದೂ ಹೇಳಿರಲಿಲ್ಲ. ಈಗ ನಮಗೆ ಮತ್ತೊಂದು ಸಮಸ್ಯೆ ಎದುರಾಯಿತು. ಅದೇನೆಂದರೆ, ನಮ್ಮ ತಾಯಿ ಜನಿಸಿದಾರಭ್ಯ ಎಂದಿಗೂ ದ್ರಾಕ್ಷಿ ಹಣ್ಣಿನ ರಸ ಕುಡಿದವರಲ್ಲ. ಈಗ ಹೇಗೆ ಕುಡಿಯಲು ಸಾಧ್ಯ ಎಂಬುದು ಪ್ರಶ್ನೆಯಾಗಿತ್ತು. ಈ ಕುರಿತು ಗುರುನಾಥರನ್ನು ವಿಚಾರಿಸಲಾಗಿ ಗುರುನಾಥರು, ಹೌದು, ಅದು ನಿಜ, ಆದರೆ ಈ ಬಾರಿ ಅವರು ದ್ರಾಕ್ಷಿ ಹಣ್ಣಿನ ರಸವನ್ನು ಕುಡಿಯುತ್ತಾರೆ ಎಂದು ಅಭಯ ನೀಡಿ ಕಳಿಸಿದರು. ನಿಗದಿಯಾದಂತೆಯೇ ವಿವಾಹ ಸಮಾರಂಭದ ದಿನ ಬಂದಿತು. ನಮ್ಮ ತಾಯಿಯವರು ಆ ಕಾರ್ಯಕ್ರಮಕ್ಕೆ ಬಂದರು. ನಾವು ಹೋದೆವು. ಕುಶಲೋಪರಿ ಮಾತನಾಡುತ್ತಾ ಬಿಸಿಲು ಕಾಲ ತಂಪು ಪಾನೀಯ ಕುಡಿಯಲು ಅಂಗಡಿಗೆ ಹೋದೆವು. ಅಮ್ಮನಿಗೆ ದ್ರಾಕ್ಷಿ ರಸ ಕುಡಿಯಲು ಹೇಳಿದೆ. ಒಮ್ಮೆ ಬೇಡವೆಂದರು. ಇದ್ದಕ್ಕಿದ್ದಂತೆಯೇ ಆಯಿತು, ಅದನ್ನೇ ಕುಡಿಸು ಎಂದರು. ಇದನ್ನು ಕಂಡು ನಮಗೆ ಆಶ್ಚರ್ಯವಾಯಿತು. ಆದರೂ ಏನನ್ನೂ ತೋರಿಸಿಕೊಳ್ಳದೆ ಅಮ್ಮನಿಗೆ ದ್ರಾಕ್ಷಿ ರಸ ಕುಡಿಸಿದೆ. ಅಮ್ಮ ಕುಡಿದರು. ಆನಂತರ ಕಾರ್ಯಕ್ರಮ ಮುಗಿಸಿ ಅಮ್ಮ ಸಾಗರದ ತಮ್ಮ ಮನೆಗೆ ಹೋದರು. ನಮಗೆ ಏನಪ್ಪಾ, ಅಮ್ಮ ನಮ್ಮ ಜೊತೆ ಬರ್ಲಿಲ್ವಲ್ಲ ಅಂತ ಆತಂಕವಾಗಿತ್ತು. ಆದರೆ ಮನೆ ಸೇರಿದ ಅಮ್ಮ ಮತ್ತೆ ಅಲ್ಲಿ ಹೆಚ್ಚು ದಿನ ಇರಲು ಬಯಸಲಿಲ್ಲ. ನೇರವಾಗಿ ನಮ್ಮ ಮನೆಗೇ ಬಂದರು. ಆನಂತರ ಗಂಡು ಮಕ್ಕಳ ಮನೆಗೆ ತೆರಳಿದರು. ಇದೀಗ ಗುರುಕೃಪೆಯಿಂದಾಗಿ ನಮಗೆ ಅಮ್ಮ ಒಂಟಿಯಾಗಿದ್ದಾಳೆ ಎಂಬ ಭಾವವಿಲ್ಲ ಎಂದು ಹೇಳಿ ಗುರುಕೃಪೆಯನ್ನು ಕೊಂಡಾಡಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.
ಅಧ್ಯಾಯ ನೂರ ಇಪ್ಪತ್ತು, ಹೋಳಿಗೆಯೇ ಮದ್ದು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಂದು ಕ್ಷಣ ಮೌನವಾದ ಆ ಮಹಾತಾಯಿ ತಮ್ಮ ನೆನಪಿನಾಳಕ್ಕಿಳಿದು ಒಂದೆರಡು ನಿಮಿಷದ ನಂತರ ಮತ್ತೆ ಹೊಸ ಉತ್ಸಾಹದೊಂದಿಗೆ ಗುರುನಾಥರ ಲೀಲಾಮೃತವನ್ನು ಹೇಳತೊಡಗಿದರು. ನಮ್ಮ ಮಗಳು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣಳಾದ ನಂತರ ಆಕೆಯನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸೇರಿಸಿಯಾಗಿತ್ತು. ಆಕೆ ಹೆಚ್ಚಿನ ತರಬೇತಿಗಾಗಿ ಮನೆ ಪಾಠಕ್ಕೆ ಸೇರಿಸಬೇಕೆಂದುಕೊಂಡೆವು. ಆಗ ಗುರುನಾಥರು ಆ ಹುಡುಗನಲ್ಲಿ ಹೀಗೆ ಹೇಳಿ ಕಳಿಸಿದರು, ಆ ಹುಡುಗಿಗೇಕೆ ಮನೆ ಪಾಠ ಬೇಡವಾಗಿತ್ತು ಎಂದು. ಆದರೂ ನಾವು ಆಕೆಯನ್ನು ಮನೆ ಪಾಠಕ್ಕೆ ಸೇರಿಸಿದೆವು. ಆದರೆ ಗುರುವಾಕ್ಯವನ್ನು ಮೀರಿದ್ದಕ್ಕೋ ಏನೋ ಕೇವಲ ಎರಡೇ ದಿನದಲ್ಲಿ ನಮ್ಮ ಮಗಳಿಗೆ ದಡಾರ ಹಾಗೂ ಜ್ವರ ಬಂತು. ಆದರೂ ನಾವು ಅವಳನ್ನು ಆಸ್ಪತ್ರೆಗೆ ಸೇರಿಸಲಿಲ್ಲ. ಈ ವಿಚಾರವನ್ನು ಆ ಹುಡುಗನಿಂದ ತಿಳಿದ ಗುರುನಾಥರು, ನಾಳೆ ಎರಡು ಗಂಟೆಯವರೆಗೆ ನೋಡಿ, ಆ ನಂತರವೂ ಗುಣವಾಗದಿದ್ದಲ್ಲಿ ಆಮೇಲೆ ಬೇಕಾದರೆ ಆಸ್ಪತ್ರೆಗೆ ಸೇರಿಸಿ ಎಂದು ಹೇಳಿ ಕಳಿಸಿದರು. ನಾವು ಒಪ್ಪಿದೆವು. ಮರುದಿನ ಮಧ್ಯಾಹ್ನ ಎರಡು ಗಂಟೆಯ ವೇಳೆಗೆ ನಮ್ಮ ಮಗಳ ಮೇಲಾಗಿದ್ದ ದಡಾರ ಹಾಗೂ ಜ್ವರ ಇದ್ದಕ್ಕಿದ್ದಂತೆಯೇ ಗುಣಮುಖವಾಗಿತ್ತು. ಗುರುನಾಥರ ಈ ಲೀಲೆ ನಮ್ಮೆಲ್ಲರನ್ನೂ ಚಕಿತಗೊಳಿಸಿತ್ತು ಎಂದರು. ಮತ್ತೊಮ್ಮೆ ನಾನು ಬೆಳಗಿನ ಜಾವ ವಾಯುವಿಹಾರಕ್ಕೆಂದು ಹೋಗಿದ್ದಾಗ ಆಯ ತಪ್ಪಿ ಬಿದ್ದು ಕಾಲಿಗೆ ಏಟಾಯಿತು. ಸ್ನೇಹಿತರ ಸಹಾಯದಿಂದ ನಾನು ಮನೆ ತಲುಪಿದೆ. ಅಲ್ಲಿಂದ ಆಸ್ಪತ್ರೆಗೆ ಹೋಗಿ ಎಕ್ಸ್ರೇ ಹಾಗೂ ಇತರ ಪರೀಕ್ಷೆಗಳನ್ನು ಮುಗಿಸಿದ್ದಾಯಿತು. ಯಾವುದೇ ಸಮಸ್ಯೆಗಳು ಇಲ್ಲವೆಂದು ತಿಳಿಸಿದ ವೈದ್ಯರು ಕೆಲವು ಮಾತ್ರೆಗಳನ್ನು ನೀಡಿ ಕಳಿಸಿದರು. ನನಗೆ ಮನೆಯೊಳಗೆ ನಡೆಯುವುದು ಕಷ್ಟವಾಗಿತ್ತು. ಆದರೆ ಔಷಧ ಖಾಲಿಯಾಯಿತೇ ವಿನಃ ಕಾಲು ನೋವು ಮಾತ್ರ ಹಾಗೆಯೇ ಉಳಿಯಿತು. ನಾನು ನಡೆಯುವುದೇ ದುಸ್ತರವಾಗಿತ್ತು. ಆಗ ಗುರುನಾಥರು ಆ ಹುಡುಗನಲ್ಲಿ ಹೀಗೆ ಹೇಳಿ ಕಳಿಸಿದರು, ನಿಮ್ಮ ಮನೆಯಾಕೆಗೆ ಅಲ್ಲೇ ಸಮೀಪದಲ್ಲಿರುವ ಚನ್ನಕೇಶವ ದೇಗುಲಕ್ಕೆ ಪ್ರತಿದಿನವೂ ಹೋಗಿ ದರ್ಶನ ಮಾಡಲು ಹೇಳು. ಆಗಾಗ್ಗೆ ವೀಳ್ಯದೆಲೆ ಖರ್ಜೂರ ತಿನ್ನಲು ಹೇಳು. ಇದನ್ನು ತಿಳಿದ ನಾನು ಗುರುವಾಕ್ಯದಂತೆಯೇ ಪ್ರತಿನಿತ್ಯವೂ ನಮ್ಮ ಮನೆಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರವಿದ್ದ ಆ ದೇಗುಲಕ್ಕೆ ನಡೆದೇ ಹೋಗಿ ಬರಲಾರಂಭಿಸಿದೆ. ಮಾತ್ರವಲ್ಲ, ಇದು ನನ್ನ ದಿನಚರಿಯ ಭಾಗವಾಯಿತು. ಆಶ್ಚರ್ಯವೆಂದರೆ ಕೆಲವೇ ದಿನಗಳಲ್ಲಿ ನನ್ನ ಕಾಲು ನೋವು ಪೂರ್ಣವಾಗಿ ಗುಣವಾಯಿತು. ಇಂದು ಗುರು ಕರುಣೆಯಿಂದ ನಾನು ಆರೋಗ್ಯವಂತಳಾಗಿದ್ದೇನೆ ಎಂದು ನುಡಿದರು. ಈ ಮಾತಿನ ಮಧ್ಯೆ ಬಂದ ಪ್ರಾಂಶುಪಾಲರು ತಮ್ಮ ಜೀವನದ ಇನ್ನೊಂದು ಘಟನೆಯನ್ನು ಹೇಳತೊಡಗಿದರು. ಇದು ಬಹುಶಃ ಬಹಳ ವಿಶೇಷವಾದ ಅನುಭವ. ನನ್ನ ಜೀವಮಾನ ಕಾಲದಲ್ಲಿಯೇ ಎಂದೂ ಇಂಥ ಘಟನೆ ನಡೆದಿರಲಿಲ್ಲ ಎಂದು ಮಾತು ಮುಂದುವರೆಸಿದರು. ನಾನು ಎಂದೂ ರಕ್ತ ಪರೀಕ್ಷೆ ಮಾಡಿಸಿಕೊಂಡಿರಲಿಲ್ಲ. ಆಗ ತಾನೇ ನನಗೆ ಮಧುಮೇಹ ಕಾಯಿಲೆ ಆರಂಭವಾಗಿರಬೇಕು. ಪರೀಕ್ಷೆ ಮಾಡಿಸಿದಾಗ ಈ ವಿಚಾರ ದೃಢಪಟ್ಟಿತು. ಆಗ ಗುರುನಾಥರು ಆ ಹುಡುಗನ ಬಳಿ ಹೀಗೆ, ನಿಮ್ಮ ಯಜಮಾನರ ಮಧುಮೇಹ ಕಾಯಿಲೆಗೆ ಹೋಳಿಗೆ ಮಾಡಿಕೊಡು ಎಂದು ಹೇಳಿ ಕಳಿಸಿದರು. ಆದರೂ ಸಕ್ಕರೆ ಕಾಯಿಲೆಗೆ ಯಾರೂ ಹೋಳಿಗೆ ಮಾಡಿಕೊಡುವುದಿಲ್ಲ ಎಂಬ ಸಾಮಾನ್ಯ ತಿಳುವಳಿಕೆಯಿಂದ ನನ್ನ ಮನೆಯಾಕೆ ಗುರುವಾಕ್ಯವನ್ನು ಕಡೆಗಣಿಸಿದಳು. ಆಗ ಮತ್ತೊಮ್ಮೆ ಆ ಹುಡುಗನಲ್ಲಿ ಅವರಿಗೆ ಕೇಳು, ಹೋಳಿಗೆ ತಿನ್ನೋದು ಒಳ್ಳೇದೋ ಇಲ್ಲ ಮಾತ್ರೇನೋ ಎಂದು ಹೇಳಿ ಕಳಿಸಿದರು. ಆ ಹುಡುಗನಿಂದ ಈ ವಿಚಾರ ತಿಳಿದ ನನ್ನ ಮನೆಯಾಕೆ ಯಾವುದೇ ತಡ ಮಾಡದೆ ಹೋಳಿಗೆ ಮಾಡಿದಳು. ನಮ್ಮ ಮನೆಗೆ ವಿದ್ಯಾರ್ಥಿಗಳು ಬರುವುದು ಸಾಮಾನ್ಯವಾಗಿತ್ತು. ಅವರೆಲ್ಲರಿಗೂ ಹೋಳಿಗೆ ಕೊಟ್ಟು ನಾನು ತಿಂದೆ. ನಮ್ಮ ಮನೆಯಲ್ಲಿ ಕಡಿಮೆ ಹೋಳಿಗೆ ಮಾಡಿ ಅಭ್ಯಾಸವಿರಲಿಲ್ಲ. ಆದರೆ ಏಕೋ ಏನೋ ಈ ಬಾರಿ ಕಡಿಮೆ ಮಾಡಿದ್ದಳು. ಆ ಸಮಯಕ್ಕೆ ನಮ್ಮ ಮನೆಗೆ ಬಂದ ಆ ಹುಡುಗ ಹೀಗೆ ಹೇಳಿದ. ಗುರುನಾಥರು ಹೇಳಿದರು, ಅಡುಗೆ ಮನೆಯ ಡಬ್ಬಿಯಲ್ಲಿಟ್ಟಿರುವ ಎರಡು ಹೋಳಿಗೆಯನ್ನು ಸಖರಾಯ ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಬೇಕಂತೆ. ನಾನು ಈ ರಾತ್ರಿಯೇ ಅಲ್ಲಿಗೆ ಹೊರಡುವೆ ಎಂದನು. ಒಳಗೆ ಹೋಗಿ ನೋಡಿದರೆ ನಮಗೆ ಆಶ್ಚರ್ಯವಾಗಿತ್ತು. ಗುರುನಾಥರು ಹೇಳಿದಂತೆಯೇ ಡಬ್ಬದಲ್ಲಿ ಕೇವಲ ಎರಡು ಹೋಳಿಗೆ ಉಳಿದಿತ್ತು. ನಾವು ಶ್ರದ್ಧೆಯಿಂದ ಅದನ್ನು ಗುರುನಾಥರಿಗೆ ಕಳಿಸಲು ಆ ಹುಡುಗನ ಹತ್ತಿರ ನೀಡಿದೆವು. ಸಖರಾಯ ಪಟ್ಟಣಕ್ಕೆ ಬಂದ ಆ ಹುಡುಗ ತಾನು ತಂದಿದ್ದ ಹೋಳಿಗೆಯನ್ನು ಗುರುನಾಥರಿಗೆ ನೀಡಲು ಗುರುನಾಥರು ತಮ್ಮ ಸುತ್ತಲಿದ್ದ ಎಲ್ಲರನ್ನೂ ಕರೆದು, ಬನ್ನಿ ಪ್ರಸಾದ ಬಂದಿದೆ ಎಂದು ಹೇಳಿ ಆ ಹೋಳಿಗೆಯನ್ನು ಎಲ್ಲರಿಗೂ ಹಂಚಿ ತಾವೂ ತಿಂದರಂತೆ. ಆಶ್ಚರ್ಯವೆಂದರೆ ಅಂದಿನಿಂದ ಈ ದಿನದವರೆಗೂ ನನ್ನ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ವ್ಯತ್ಯಾಸವಾಗಲಿಲ್ಲ. ನಾನು ಆ ಗುರುಕೃಪೆಯಿಂದ ಯಾವುದೇ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿಲ್ಲ. ಇದೆಲ್ಲವೂ ಗುರುಕೃಪೆಯಿಂದ ಮಾತ್ರ ಸಾಧ್ಯವೆಂದು ಅಭಿಮಾನದಿಂದ ನೆನೆದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ನೂರ ಇಪ್ಪತ್ತೊಂದು, ಸರ್ವಧರ್ಮ ಸಮಭಾವ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಸದ್ಗುರುವಿಗೆ ಜಾತಿ ಎಂಬುದಿಲ್ಲ. ವಿಷಯದೊಳಗೆ ಇದ್ದು ವಿಷಯ ವಾಸನೆಯಿಂದ ದೂರವಿರುವವನು ಸದ್ಗುರು. ಒಮ್ಮೆ ಗುರುನಾಥರು ಅದ್ವೈತ ಪೀಠವೊಂದರ ಯತಿಗಳೊಬ್ಬರ ದರ್ಶನ ಮಾಡಿಕೊಂಡು ಚಿಕ್ಕಮಗಳೂರಿನ ಭಕ್ತರೊಬ್ಬರ ಕಾರಿನಲ್ಲಿ ಬರುತ್ತಿದ್ದಾಗ ದಾರಿ ಮಧ್ಯದಲ್ಲಿ ಒಂದು ಸಣ್ಣ ಅಂಗಡಿಯ ಮುಂದೆ ನಿಲ್ಲಿಸಲು ಹೇಳಿದರು. ಅದು ಮುಸ್ಲಿಂ ಧರ್ಮೀಯರ ಅಂಗಡಿಯಾಗಿತ್ತು. ಗುರುನಾಥರು ಆ ಅಂಗಡಿಯಿಂದ ಕಾಫಿ ತರಿಸಿ ಕುಡಿದರು. ಉಳಿದವರಿಗೂ ಕುಡಿಯಲು ಹೇಳಿದರಾದರೂ ಕಾರಿನ ಮಾಲೀಕನನ್ನು ಹೊರತುಪಡಿಸಿ ಇನ್ಯಾರೂ ಕುಡಿಯಲಿಲ್ಲ. ಮತ್ತೊಮ್ಮೆ ಅದೇ ಯುವಕನ ಕಾರಿನಲ್ಲಿ ಬರುತ್ತಿರುವಾಗ ಕಾರಿನ ಚಕ್ರ ಸ್ಫೋಟಗೊಂಡಿತು. ದಾರಿಯಲ್ಲಿ ಚಕ್ರ ಸರಿಪಡಿಸುವವರು ಯಾರೂ ಇಲ್ಲವಲ್ಲ ಎಂದು ಯೋಚಿಸುತ್ತಿರುವಾಗ ಎಲ್ಲಿಂದಲೋ ಬಂದ ನಾಲ್ಕೈದು ಜನ ಮುಸ್ಲಿಂ ಯುವಕರು ಬಂದು ಕಾರಿನ ಚಕ್ರವನ್ನು ಬದಲಿಸಿಕೊಟ್ಟರು. ಕೈಯಲ್ಲಿ ಕೊಡಲು ಕಾಸಿಲ್ಲದ ಆ ಹುಡುಗ ಹಣ್ಣನ್ನು ಮಾತ್ರ ನೀಡಲು ಗುರುನಾಥರು ಅವರಿಗೆ ಒಂದಷ್ಟು ಕಾಸನ್ನು ನೀಡಿದರು. ಇನ್ನೇನು ಕಾರು ಹೊರಡಬೇಕು ಅನ್ನುವಷ್ಟರಲ್ಲಿ ಅಲ್ಲೇ ಇದ್ದ ಮನೆಯೊಂದರಿಂದ ಹೊರಬಂದ ಮುಸ್ಲಿಂ ಮಹಿಳೆಯೊಬ್ಬಳು ಓಡೋಡಿ ಬಂದು ಗುರುನಾಥರಿಗೆ ಕೈ ಮುಗಿದು ಹೀಗೆ ವಿನಂತಿಸಿದಳು. ಸ್ವಾಮಿ, ನನ್ನ ಮಗ ಲಾರಿ ಚಾಲಕ.
ಆತನಿಗೆ ಯಾವುದೇ ಆಪತ್ತು ಬರದಂತೆ ಕಾಪಾಡಿ. ಆಗ ಗುರುನಾಥರು, ಚಿಂತಿಸಬೇಡ ತಾಯಿ, ಇನ್ನೆರಡು ತಿಂಗಳಲ್ಲಿ ನಿನ್ನ ಮಗ ಲಾರಿಯ ಮಾಲೀಕನಾಗುವನು ಎಂದು ಅಭಯವಿತ್ತರು. ಸಂತಸಗೊಂಡ ಆಕೆ ತನ್ನ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸಬೇಕೆಂದು ಒತ್ತಾಯ ಮಾಡತೊಡಗಿದಳು. ಕೊನೆಗೆ ಒಪ್ಪಿದ ಗುರುನಾಥರು ಆಕೆಯ ಮನೆಗೆ ಹೋಗಿ ಆಕೆಯ ಕೈಯಿಂದ ಒಂದು ಲೋಟ ನೀರು ಕುಡಿದು ಆಶೀರ್ವದಿಸಿ ಬಂದರು. ಗುರುವಾಕ್ಯದಂತೆಯೇ ಆಕೆಯ ಮಗ ಲಾರಿಯನ್ನು ತೆಗೆದುಕೊಂಡರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ನೂರ ಇಪ್ಪತ್ತೆರಡು, ಗುರುಭಕ್ತಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಇತ್ತೀಚೆಗೆ ಚಿಕ್ಕಮಗಳೂರಿಗೆ ಹೋಗಿದ್ದಾಗ ಗುರುನಾಥರ ಮನೆಗೆ ಸದಾ ಬರುತ್ತಿದ್ದ ಒಬ್ಬ ಹುಡುಗ ಸಿಕ್ಕಿದ್ದರು. ಆತನನ್ನು ತನ್ನ ಅನುಭವವನ್ನು ಹೇಳುವಂತೆ ವಿನಂತಿಸಿದೆ. ಆತ ಹೀಗೆ ಹೇಳತೊಡಗಿದರು. ನೋಡಿ, ನಾನು ಮದುವೆಯಾದದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಬಹಳ ವರ್ಷಗಳಾದರೂ ನಮಗೆ ಮಕ್ಕಳಾಗಿರಲಿಲ್ಲ. ಈ ಮಧ್ಯೆ ಗುರುನಾಥರಿಗೆ ಯಾವುದೋ ಕಾರಣಕ್ಕಾಗಿ ಕಾಲು ಪಾದಗಳು ಸುಟ್ಟು ಹೋಗಿತ್ತು. ಈ ಜನರ ಜಂಗುಳಿಯಿಂದ ದೂರವಿರಲು ಇಚ್ಛಿಸಿದ್ದ ಗುರುನಾಥರು ನಮ್ಮ ಮನೆಯಲ್ಲಿ ಬಂದು ಸ್ವಲ್ಪ ಕಾಲ ಇದ್ದರು. ಅವರು ಬಂದು ಹೋದ ಹತ್ತು ದಿನಕ್ಕೆ ನನ್ನ ಹೆಂಡತಿ ಗರ್ಭ ಧರಿಸಿದಳು. ಆಕೆ ಒಂಬತ್ತು ತಿಂಗಳ ತುಂಬು ಗರ್ಭಿಣಿಯಾಗಿದ್ದ ಸಮಯ. ಆಕೆಗೆ ಹೆರಿಗೆಯಾಗುವ ಹಿಂದಿನ ದಿನ ಮತ್ತೆ ನಮ್ಮ ಮನೆಗೆ ಬಂದು ಗುರುನಾಥರು ನಮ್ಮ ಮನೆಯಲ್ಲೇ ಮಲಗಿದ್ದರು. ಮರುದಿನ ಬೆಳಗ್ಗೆ ಹೊಟ್ಟೆ ನೋವಿನಿಂದಾಗಿ ನನ್ನ ಪತ್ನಿಯನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆ ಸುಮಾರಿಗೆ ಗುರುನಾಥರು ಬೇರೊಬ್ಬರ ಮನೆಗೆ ಹೋಗಿಬಿಟ್ಟರು. ಬೆಳಗ್ಗೆ ಒಂಬತ್ತು ನಲವತ್ತೈದರ ಸುಮಾರಿಗೆ ನನ್ನ ಹೆಂಡತಿ ಗಂಡು ಮಗುವಿಗೆ ಜನ್ಮವಿತ್ತಳು. ಈ ವಿಚಾರವನ್ನು ತಿಳಿಸೋಣವೆಂದು ಆ ಹುಡುಗ ನೇರವಾಗಿ ಗುರುನಾಥರು ಮಲಗಿದ್ದ ಮನೆಗೆ ಬಂದರು. ಆದರೆ ಆ ಸಮಯದಲ್ಲಿ ನಿದ್ರಿಸುತ್ತಿದ್ದ ಗುರುನಾಥರು ಸ್ವಲ್ಪ ಕಾಲದ ನಂತರ ಎಚ್ಚರಗೊಂಡರು. ಆ ಹುಡುಗನಿಂದ ವಿಷಯ ತಿಳಿದೊಡನೆ ಗುರುನಾಥರು, ಒಳ್ಳೆಯದು ಕಣಯ್ಯ, ಆದರೆ ವೈದ್ಯರು ಸ್ವಲ್ಪ ಅವಸರ ಮಾಡಿದರು ಎನ್ನಿಸುತ್ತದೆ. ಇಲ್ಲದೇ ಇದ್ದರೆ ಆಕೆಗೆ ನಾರ್ಮಲ್ ಹೆರಿಗೆಯೇ ಆಗುತ್ತಿತ್ತು ಎನ್ನಿಸುತ್ತದೆ, ಹೋಗಲಿ ಬಿಡು ಎಂದರು. ಈ ನಿದ್ರೆಯ ವಿಚಾರವಾಗಿ ಆತ ತನ್ನ ಅನಿಸಿಕೆಯನ್ನು ಹೀಗೆ ಹೇಳಿದರು. ನೋಡಿ, ಗುರುನಾಥರು ನಿದ್ರೆ ಮಾಡುತ್ತಿದ್ದರೂ ಆಸ್ಪತ್ರೆಯಲ್ಲಿ ನಡೆದ ಘಟನೆಗಳ ಎಲ್ಲ ವಿವರವನ್ನೂ ಹೇಳಿದರು. ಇದರ ಅರ್ಥ ಗುರುಗಳ ನಿದ್ರೆ ಎಂದರೆ ಅವರು ಬೇರೆಲ್ಲೋ ಸಂಚಾರ ಹೋಗಿರುವರು ಎಂದರ್ಥ. ಸದ್ಗುರು ನಿದ್ರಿಸಿದರೆಂದರೆ ಕಾಲಚಕ್ರವೇ ನಿಂತು ಹೋಗುವುದು ಎನ್ನಿಸುತ್ತದೆ ಎಂದು ಹೇಳಿ ಮೌನವಾದರು. ಆತನ ನಂಬಿಕೆ ಎಷ್ಟು ದೃಢವಾದದ್ದೆಂದರೆ ಇಂದಿಗೂ ಅವರ ಮನೆಯಲ್ಲಿ ಗುರುನಾಥರು ನೀಡಿದ್ದ ಅವರೇ ಬಳಸಿದ ಪಾದುಕೆ ಅಂದರೆ ಹವಾಯಿ ಚಪ್ಪಲಿಗಳಿವೆ. ಅವೆಲ್ಲವನ್ನೂ ದೇವರ ಕೋಣೆಯಲ್ಲಿ ಒಪ್ಪವಾಗಿರಿಸಿ ಪ್ರತಿನಿತ್ಯವೂ ಅದಕ್ಕೆ ಪೂಜೆ ಸಲ್ಲಿಸುವರು. ಮಾತ್ರವಲ್ಲ, ತನ್ನ ಪ್ರತಿ ಹೆಜ್ಜೆ ಇಡುವಾಗಲೂ ಆ ಪಾದುಕೆಗೆ ನಮಸ್ಕರಿಸಿಯೇ ಮುಂದಡಿ ಇಡುತ್ತಿರುವನು. ನಾನು ಆತನನ್ನು ಈ ಪಾದುಕೆಗಳ ವಿಚಾರವಾಗಿ ಪ್ರಶ್ನಿಸಿದಾಗ ಆತ, ನೋಡಿ, ಇವು ನನ್ನ ಜೀವ, ಇವು ನನಗೆ ಎಲ್ಲವನ್ನೂ ನೀಡಿವೆ. ಬೇರೆಲ್ಲೂ ನಾನು ಹೋಗುವ ಅವಶ್ಯಕತೆ ಕಂಡುಬರುತ್ತಿಲ್ಲ.
ದಯಮಾಡಿ ಈ ಪಾದುಕೆಗಳನ್ನು ಬಿಟ್ಟು ಬೇರೇನಾದರೂ ಕೇಳಿ ಎಂದು ಕಣ್ತುಂಬಿಕೊಂಡರು. ಆಗ ಭಕ್ತಿ ಎಂದರೇನೆಂಬುದನ್ನು ಇವನಿಂದ ಕಲಿಯಬೇಕು ಕಣಯ್ಯ ಎಂದು ನನ್ನ ಹತ್ತಿರ ಆಗಾಗ್ಗೆ ಗುರುನಾಥರು ಹೇಳುತ್ತಿದ್ದ ಮಾತುಗಳು ನೆನಪಿಗೆ ಬಂದಿತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.